ಆ ಪುಟ್‌ಬಾತ್ ತೆರವು ಕಾರ್ಯಾಚರಣೆ ಮಾಡಿದ ಮೇಲೆ ಅವರು ಅದ್ರ ಬಗ್ಗೆ ಏನು ಹೇಳ್ತಾರೆ, ಬನ್ನಿ ಅವ್ರನ್ನ ಕೇಳ್ಕೊಂಬರೋಣ.
ಮಕ್ಕ ಮರಿಯೆಲ್ಲ ಕರ್ಕೊಬಂದು ಪುಟ್ಬಾತಲ್ಲಿ ನಾವು ವಿಷ ಕುಡ್ಕೋಬೇಕಾಯ್ತದ ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಮನ ಪರಿಸ್ಥಿತಿ ಬೀದಿಗೆ ಬರ್ತೀವಿ, ಮಕ್ಕ ಮರಿ ಎಲ್ಲ ಕಟ್ಕೊಂಡು ವಿಷ ಕುಡಿಬೇಕಾಯ್ತು. ಇದನ್ನ ಎತ್ತಿಸ್ಬಿಟ್ರೆ ನಮ್ಮನ್ನ.
ಮನೆ ಸಂಸಾರ ಇರ್ಬೋದು, ಮನೆ ಮಕ್ಕಳ ಫೀಸ್ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ನಾವು ಇದನ್ನೇ ನಂಬ್ಕೊಂಡಿರೋದು. ಇದು ಬಿಟ್ಟರೆ ನಮ್ಗೆ ಇನ್ಯಾವುದೂ ಜೀವನ ಇಲ್ಲ ಸರ್.
ನಮ್ಮ ತಾಯಿ ಮಾರಿರೋ ಜಾಗ ಇದೆಯಪ್ಪ. ಹಾಗೆಲ್ಲ ಚಿಕ್ಕ ಮಕ್ಕಳು ನಾವು ಒಂದೊಂದು ತಿಂಗಳ ಮಕ್ಕಳ ನಮ್ಮ ತಾಯಿಯವರು ಇಲ್ಲೇ ಕುತ್ಕೊಂಡು ಸಾಕಿರೋದು ಅಪ್ಪ ನಮ್ಮನ್ನ. ಅದನ್ನ ಬಿಟ್ಕೊಂಡ್ರೆ ಈ ಜೀವನ ಬಿಟ್ಕೊಂಡ್ರೆ ನಾವು ಇನ್ನೇನು ಮಾಡಕ್ ಹೋಗ್ತಿಲ್ಲ. ಕಳ್ತನ ಮಾಡಿದ್ರೆ ಕಳ್ಳರು ಅಂತಾರ, ಇನ್ನೇನಾರ ಮಾಡಿದ್ರೆ ಗಳು ಅಂತಾರ. ಇದನ್ನ ಬಿಟ್ಕೊಂಡ್ರೆ ದುಡ್ದು ತಿಂತಾವೆ ಪುಟ್ಬಾತಲ್ಲಿ ಕುತ್ಕೊಂಡು.
ಸಾಂಸ್ಕೃತಿಕ ನಗರಿ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ದೇವರಾಜ ಮಾರುಕಟ್ಟೆಯಲ್ಲಿ ಸಾವಿರಾರು ಜನ ವ್ಯಾಪಾರಸ್ಥರು ತಮ್ಮ ಜೀವನವನ್ನ ರೂಪಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಫುಟ್ಪಾತ್ನಲ್ಲಿ ತಮ್ಮ ವ್ಯಾಪಾರವನ್ನ ಮಾಡಿಕೊಂಡು ಒಂದಿಷ್ಟು ದುಡ್ಡನ್ನು ಸಂಪಾದನೆ ಮಾಡುವುದರ ಮುಖಾಂತರ ಮನೆಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಹಲವಾರು ಬಾರಿ ಪುಟ್‌ಬಾತ್ ತೆರವು ಕಾರ್ಯಾಚರಣೆಯನ್ನ ನಗರ ಪಾಲಿಕೆ ಮಾಡಿತ್ತು. ಆದರೆ ಈಗ ಮತ್ತೆ ಒಂದಿಷ್ಟು ಜನ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವಂಥವ್ರು, ಅದನ್ನೇ ನಂಬಿಕೊಂಡಿರುವಂಥವ್ರು ಸದ್ಯಕ್ಕೆ ಫುಟ್ಪಾತ್ನಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಗರ ಪಾಲಿಕೆ ಮತ್ತೆ ಅದನ್ನ ಪುಟ್‌ಬಾತ್ ತೆರವು ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇಲ್ಲಿರುವಂತಹ ವ್ಯಾಪಾರಸ್ಥರು ಆ ಪುಟ್‌ಬಾತ್ ತೆರವು ಕಾರ್ಯಾಚರಣೆ ಮಾಡಿದ ಮೇಲೆ ಅವರ ಜೀವನ ಯಾವ ರೀತಿ ಇರುತ್ತೆ, ಅವರು ಅದ್ರ ಬಗ್ಗೆ ಏನು ಹೇಳ್ತಾರೆ, ಬನ್ನಿ ಅವ್ರನ್ನ ಕೇಳ್ಕೊಂಬರೋಣ.
ನಾವು ಒಂದು ಹತ್ತು ಹದಿನೈದು ವರ್ಷದಿಂದ ಈ ಫುಟ್ಪಾತ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಮನೆ ಸಂಸಾರ ಇರ್ಬೋದು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ನಾವು ಇದನ್ನ ಮೇಲೆ ಡಿಪೆಂಡ್ ಆಗಿದ್ದೀವಿ ಸರ್. ನಮಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಅಂಗಡಿ ಮಾಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫುಟ್ಪಾತ್ ವ್ಯಾಪಾರನೇ ನಂಬ್ಕೊಂಡು ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷದಿಂದ ನಿಂಬೆಹಣ್ಣು ಮಾರ್ಕೊಂಡು, ತರಕಾರಿ ಮಾರ್ಕೊಂಡು ಜೀವನ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಸಡನ್ನಾಗಿ ನಾವು ತೆರವು ತೆರವುಗೊಳಿಸ್ಬಿಡ್ತೀವಿ, ನೀವು ಬೇರೆ ಕಡೆ ಹೋಗಿ ಅಂದರೆ ನಮಗೆ ವ್ಯಾಪಾರಗಳಾಗಲ್ಲ ಸರ್. ಈಗ ಇಲ್ಲಿ ಪಬ್ಲಿಕ್ ಓಡಾಡೋಂಥ ಪ್ಲೇಸು ಅಂದರೆ ನಾವು ಪಬ್ಲಿಕ್ಕು ಕೂಡ ತೊಂದರೆ ಕೊಟ್ಟಿಲ್ಲ, ಇದುವತ್ತವರೆಗೂ ಕೂಡ ಯಾರಿಗೂ ನಾವು ತೊಂದರೆ ಕೊಟ್ಟಿಲ್ಲ. ಎಲ್ಲರ ಜೊತೆನೂ ಕೂಡ ನಗ್ನಗ್ತಾ ಮಾತಾಡಿಕೊಂಡು ಖುಷಿಯಾಗಿ ಹಿಂದೆ ಎಳ್ಕೊಂಡು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾರಿಗೂ ಕೂಡ ತೊಂದರೆ ಕೊಡಲಿಕ್ಕೂ ಇಚ್ಛೆ ಪಡಲ್ಲ. ನಮ್ಮಿಂದ ಏನಾದರೂ ಒಂದು ವೇಳೆ ತೊಂದರೆ ಆಗಿದ್ದರೆ ನಾವು ಅದನ್ನು ಸರಿಪಡಿಸ್ಕೋತೀವಿ. ಹಿಂದಕ್ಕೆ ಆದಷ್ಟು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಾವು ನಗರ ಪಾಲಿಕೆ ವಿರುದ್ಧವಾಗಿ ನಾವು ಮಾತಾಡ್ಲಿಕ್ಕಂತೂ ಆಗಲ್ಲ. ಯಾಕಂದರೆ ಏನು ಸರ್ಕಾರದಿಂದ ಕಾನೂನಾತ್ಮಕವಾಗಿ ಅವ್ರು ಕ್ರಮ ತಗೋತಾರೆ, ಅದಕ್ಕೆ ನಾವು ತಲೆ ಬಾಗಲೇಬೇಕು. ಹಂಗನ್ಬಿಟ್ಟು ಇವತ್ತು ನಮ್ಮ ಹೊಟ್ಟೆ ಮೇಲೆ ಹೊಡೆದ್ಬಿಟ್ರೆ ನಾವು ಎಲ್ಲಿ ಬದುಕಲಿಕ್ಕಾಗತ್ತೆ ಸರ್? ಈಗ ನಾವು ಮನೆ ಬಾಡಿಗೆ ಕಟ್ಕೊಂಡು ಊರಿಂದ ಊರಿಗೆ ಬಂದು ಜೀವನ ಮಾಡ್ತಾಯಿದ್ದೀವಿ. ಮನೆ ಬಾಡಿಗೆ ಕಟ್ಕೊಂಡು ಮಕ್ಳಿಗೆ ಓದಿಸ್ಕೊಂಡು ಈ ವ್ಯಾಪಾರನೇ ನಂಬ್ಕೊಂಡಿದ್ದೀವಿ. ಇದೇ ನಮ್ಮ ಜೀವನ ಸರ್.
ತಾವು ಮೈಸೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
ಇಪ್ಪತ್ತು ವರ್ಷ ಆಯಿತು ಸರ್ ವ್ಯಾಪಾರನೇ ಸರ್.
ಇಪ್ಪತ್ತು ವರ್ಷದಿಂದ ವ್ಯಾಪಾರನೇ ಮಾಡ್ತಾ ಇದ್ದಾರೆ.
ನಿಂಬೆಹಣ್ಣು ಮಾರ್ತಿದ್ವಿ, ಈಗ ತರಕಾರಿ ಮಾರ್ತಾಯಿದ್ದೀವಿ ಸರ್.
ಅಂದರೆ ನಿಮಗೆ ಒಂದು ರೀತಿ ಜೀವನವನ್ನು ರೂಪಿಸ್ಕೊಟ್ಟಿರೋದು ಈ ದೇವರಾಜ ಮಾರುಕಟ್ಟೆ.
ಖಂಡಿತವಾಗ್ಲೂ ಸರ್. ಈಗ ನಾವು ನಿಜವಾಗ್ಲೂ ಕೂಡ ಇದು ನಮಗೆ ಒಂದು ದೇವಸ್ಥಾನ ಅಂದರೂ ಕೂಡ ತಪ್ಪಾಗ್ಲಾರ್ದು ನಮಗೆ. ಇವತ್ತು ದೇವರಾಜ ಮಾರ್ಕೆಟ್ ನಂಬ್ಕೊಂಡು ಲಕ್ಷಾಂತರ ಜನ ಜೀವನ ಮಾಡ್ತಾ ಇದ್ದಾರೆ.
ಇವತ್ತು ಒಬ್ಬ ಕೂಲಿಯವನಿಂದ ಹಿಡಿದು ಒಬ್ಬ ಪ್ರತಿಯೊಬ್ಬ ವ್ಯಾಪಾರಸ್ಥ ಓನರ್ ತನಕನೂ ಕೂಡ ದೇವರಾಜ ಮಾರ್ಕೆಟ್ನ ನಂಬ್ಕೊಂಡೇ ಜೀವನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರ ಜೀವನನೂ ಕೂಡ ಈ ಇದ್ರಲ್ಲಿ ಅಡಗಿದೆ ಸರ್. ಇವತ್ತು ಸಡನ್ನಾಗಿ ಏಕೆ ಏಕೆ ಹೊಡೆದಾಕ್ಬಿಡೋದಾಗ್ಬೋದು ಅಥವಾ ಪುಟ್‌ಬಾತ್ ತೆರವುಗೊಳಿಸಾಗ ಆಗ್ಬೋದು ಸರ್. ಇವತ್ತು ನೂರಕ್ಕೆ ಎಪ್ಪತ್ತು ಭಾಗ ಫುಟ್ಪಾತ್ನೇ ನಂಬ್ಕೊಂಡು ಜೀವನ ಮಾಡ್ತಿರೋರು ಉಂಟು. ಎಲ್ಲೂ ಕೂಡ ದೊಡ್ಡ ದೊಡ್ಡ ಅಂಗಡಿಗಳು, ಮಾಲ್ಗಳೇನೋ ಕಟ್ಬಿಡ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡಿಟ್ಟಿರೋರು, ಕೋಟ್ಯಾಂತರ ರೂಪಾಯಿ ದುಡ್ಡಿರೋರು. ನಮ್ಮಂಥ ಒಂದು ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದ ವ್ಯಾಪಾರಸ್ಥರು ಎಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಹೇಳಿ? ಈಗ ಸಡನ್ನಾಗಿ ಒಂದು ಅಂಗಡಿ ಮಾಡ್ಕೊಳ್ಳಿ ಅಂತಂದರೆ ಹೆಚ್ಚು ಕಡಿಮೆ ಲಕ್ಷಾಂತರ ರೂಪಾಯಿ ಬಂಡವಾಳ ಬೇಕು ಸರ್. ನಮ್ಮ ಹತ್ರ ಅಷ್ಟೊಂದು ಲಕ್ಷ ಇದ್ದಿದ್ರೆ ನಾವು ಫುಟ್ಪಾತ್ಲೆ ಕೂತ್ಕೋತಿರ್ಲಿಲ್ಲ. ಒಂದು ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಿ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ. ಈಗ ನೋಡಿ, ನಮಗೆ ಬೀದಿ ಬದಿ ವ್ಯಾಪಾರದ ಕಾರ್ಡ್ ಮಾಡಿಕೊಟ್ಟಿದ್ದಾರೆ, ನಮಗೆ ಲೋನು ಕೂಡ ಕೊಟ್ಟಿದ್ದಾರೆ, ಲೋನ್ಗಳು ಕಟ್ಕೊಂಡು ಹೋಗ್ತಾ ಇದ್ದೀವಿ, ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೇನಂದರೆ ನಮ್ಮ ಮೈಸೂರು ನಗರ ಪಾಲಿಕೆ ನಾವು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದೇನಂತಂದರೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ತೀವಿ. ಬೇಕಾದ್ರೆ ಬಾ ಫುಟ್ಪಾತ್ ವ್ಯಾಪಾರಿಗಳಿಗೆ ಏನು ಚೀಟಿ ಗೀಟಿ ಅಂತ ಹರೀತಾರೆ, ಅವ್ರಿಗೆ ನಾವು ಕೂಡ ಬೇಕಾದ್ರೆ ಅದಕ್ಕೆ ಸ್ಪಂದಿಸ್ತೀವಿ. ಅವ್ರೇನು ಹೇಳ್ತಾರೆ ಅದಕ್ಕೆ ನಾವು ಕೂಡ ಜವಾಬ್ದಾರ ಆಗ್ತೀವಿ
ಅಲ್ಲ ಸರ್, ಒಂದು ವೇಳೆ ತೆರವುಗೊಳಿಸಿದ್ರೆ ತಮ್ಮ ಮನೆಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಸರ್?
ಸರ್. ಇವಾಗ ಅದನ್ನ ನೆನ್ಸ್ಕೊಂಡ್ರೆ ನಿಜವಲ್ಲೂ ಕೂಡ ವಿಷ ತಗೋಬೇಕಾಗತ್ತೆ ಸರ್. ಅಂಥ ಕಷ್ಟದಲ್ಲಿ ಇವತ್ತು ನಾವು ಜೀವನ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಯಾರೂ ಸಪೋರ್ಟ್ ಇಲ್ಲ ಸರ್. ಇದನ್ನೇ ನಮ್ಮ ಜೀವನ, ಇದಿದ್ರೆ ನಮ್ಮ ಜೀವನ, ಇದಿಲ್ಲ ಅಂದ್ರೆ ನಮಗೇನೂ ಅಲ್ಲ. ಇವತ್ತು ನಾವು ಹೇಳಿದ್ನಲ್ಲ, ಮನೆ ಸಂಸಾರ ಇರ್ಬೋದು, ಮನೆ ಮಕ್ಕಳ ಫೀಸ್ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ನಾವು ಇದನ್ನೇ ನಂಬ್ಕೊಂಡಿರೋದು. ಇದು ಬಿಟ್ಟರೆ ನಮ್ಗೆ ಇನ್ಯಾವುದೂ ಜೀವನ ಇಲ್ಲ ಸರ್. ಅದೇನಂತಂದರೆ ಒಳ್ಳೆತನದಿಂದ ಜೀವನ ಮಾಡ್ತಾ ಇದೀವಿ. ಈಗ ಈ ಥರ ಎಲ್ಲ ಮಾಡಿದಾಗ ಏನನ್ಸುತ್ತೆ, ಒಳ್ಳೆಯವರು ಕೂಡ ಕೆಟ್ಟವರಾಗೋ ಬೇರೆ ಆಲೋಚನೆಗಳು, ಆ ಸ್ಥಿತಿ ಮನಸ್ಸಿಗೆ ಮನುಷ್ಯನಿಗೆ ಆ ಥರ ಸ್ಥಿತಿಗಳು ಬಂದ್ಬಿಡ್ತದೆ. ಕಳ್ತನನೋ ದರೋಡೆನೋ ಕೊಲೆನೋ ಮಾಡಿಕೊಂಡು ಜೀವನ ಮಾಡೋ ಸ್ಥಿತಿಗಳಿಗೆ ಹೋಗ್ಬಿಡ್ತದೆ ಮನುಷ್ಯನ ಜೀವನ, ಆ ಥರ ಆಗ್ಬಿಡುತ್ತೆ. ಏನೋ ನಾವು ಹೊಟ್ಟೆಪಾಡಿಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದಕ್ಕೆ ಒಂದು ದಯಮಾಡಿ ಕೇಳ್ಕೊಳ್ಳೋದೇನೆಂದರೆ ಒಂದು ಅವಕಾಶ ಮಾಡಿಕೊಡಿ, ನಾವು ಅಷ್ಟೆಷ್ಟು ಮಾಡಿಕೊಂಡು ಜೀವನ ಮಾಡ್ತೀವಿ. ಇದಕ್ಕೆ ಯಾವುದೇ ಥರ ತೊಂದರೆ ಕೊಡಬೇಡಿ ಅಂತ ಕೈ ಮುಗಿದು ನಾವು ಬೇಡ್ಕೊಳ್ತೀವಿ ಸರ್. ದೇವರಾಜ್ ಅಂತೇಳಿ, ತರಕಾರಿ ವ್ಯಾಪಾರಿ.
ಅವನು ಮೂವತ್ತು ವರ್ಷದಿಂದ ಮಾರ್ತಾವನಿ ಅಪ್ಪ ಈ ಜಾಗದಲ್ಲಿ. ನಮ್ಮ ತಾಯಿ ಮಾರಿರೋ ಜಾಗ ಇದೆಯಪ್ಪ. ಆಗೆಲ್ಲ ಚಿಕ್ಕ ಮಕ್ಕಳು ನಾವು ಒಂದೊಂದು ತಿಂಗಳ ಮಕ್ಕಳ ನಮ್ಮ ತಾಯಿಯವರು ಇಲ್ಲೇ ಕೂತ್ಕೊಂಡು ಸಾಕಿರೋದು ಅಪ್ಪ ನಮ್ಮನ್ನು. ಇವತ್ತು ನಮ್ಗೆ ಗಂಡ ಇಲ್ಲ, ಮಕ್ಕ ಇಲ್ಲ. ಇದನ್ನೇ ನೆಂಬ್ಕೊಂಡು ನಾವು ಸಾಲ ಸಾಲ ಮಾಡ್ಕೊಂಡು ಇದನ್ನ ಬಿಟ್ಕೊಂಡು ಈ ಜೀವನ ಬಿಟ್ಕೊಂಡ್ರೆ ಇನ್ನೇನು ಇಲ್ಲಪ್ಪ. ಇದನ್ನ ನಮ್ಮ ಎತ್ತಿಸ್ಬಿಟ್ರೆ ಇಸನ ಪಸನ ಕೊಟ್ಬಿಟ್ರೆ ನಾವು ಸತ್ತೋಗ್ಬಿಡ್ತೀವಿ ಅಪ್ಪ. ಈ ಜಾಗಕ್ಕೆ ಬರೋಕ್ಕಿಲ್ಲ ನಾವು, ಸಾಯ ಗಂಟೆ ಈ ಜಾಗ ಬಿಡೋಕ್ಕಿಲ್ಲ ಮಗ. ನಾವು ಏನು ಮಾಡೋಕ್ಕಾಗಿಲ್ಲಪ್ಪ, ನಾವು ಮಾಮೂಲಿ ಇಲ್ಲೇ ಕೂತಿರೋದು, ಇಲ್ಲೇ ಜೀವನ ಮಾಡೋದು. ಇದನ್ನ ಬಿಟ್ರೆ ನಮ್ಗೆ ಇನ್ನೇನು ಗೊತ್ತಿಲ್ಲ. ಇದನ್ನ ಎತ್ತಿಸ್ಬಿಟ್ರೆ ನಮ್ಗೆ ಎಲ್ಲರೂ ಕೊಳ್ಳಿ ಅಲ್ಲಿ ಕೂತ್ಕೊಂಡು ಜೀವನ ಮಾಡ್ತೀವಪ್ಪ ನಾವು. ಹಾಂ, ಅದನ್ನ ಬಿಟ್ಕೊಂಡ್ರೆ ಈ ಮಾರ್ಕೆಟಲ್ಲಿ ನಾವು ಸಾಯ್ಬೇಕು, ಈ ಮಾರ್ಕೆಟ್ ಬಿಡಬೇಕು ಅಪ್ಪ ನಾವು. ಅದನ್ನ ಬಿಟ್ಕೊಂಡ್ರೆ ಈ ಜೀವನ ಬಿಟ್ಕೊಂಡ್ರೆ ನಾವು ಇನ್ ಇನ್ನೇನು ಮಾಡೋಕೆ ಹೋಗಿಲ್ಲ. ಕಳ್ತನ ಮಾಡಿದ್ರೆ ಕಳ್ಳರು ಅಂತಾರೆ, ಇನ್ನೇನಾರ ಮಾಡಿದ್ರೆ ಇವ್ರು ಅಂತಾರೆ. ಇದನ್ನ ಬಿಟ್ಕೊಂಡ್ರೆ ದುಡ್ದು ತಿಂತಾವೆ ಪುಟ್ಬತ್ತಲ್ಲಿ ಕೂತ್ಕೊಂಡು ಅಪ್ಪ, ಇನ್ನೇನು ಕಳ್ತನ ಮಾಡ್ತಾ ಇಲ್ಲ ನಾವು. ಇದನ್ನ ಬಿಟ್ಕೊಂಡ್ರೆ ಇನ್ನು ಜೀವನ ಇಲ್ಲಪ್ಪ ನಮ್ಗೆ. ಅದನ್ನೇ ಕೇಳೋದು ನಾವು.
ಅಂದ್ರೆ ಈ ಇದನ್ನೇನಾದ್ರೂ ತೆರವು ಮಾಡಿ ಒಳಗಡೆ ಏನಾದ್ರು ಜಾಗ ಮಾಡಿದ್ರೆ
ಹ್ಞೂ ನಾವು ಎಲ್ಲರೂ ಕೊಳ್ಳಿ ಇಷ್ಟಾಗಲನ ಮಾರ್ತೀವಿ ಅಪ್ಪ ನಾವು ಜಾಗನ. ಇದನ್ನ ಬಿಟ್ಬಿಟ್ಟು ನಮಗೂ ಒಟ್ಟಾಗಲ ಕೊಳ್ಳಿ ನಾವು ಜೀವನ ಮಾಡ್ತೀವಿ ಅಪ್ಪ. ಅದನ್ನೇ ನಾವು ಕೇಳ್ಕೊಳ್ಳೋದು ಅಪ್ಪ. ಮನ ಪರಿಸ್ಥಿತಿ ಬೀದಿಗೆ ಬರ್ತೀವಿ, ಮಕ್ಕ ಮರಿ ಎಲ್ಲ ಕಟ್ಕೊಂಡು ಇಸ ಕುಡಿಬೇಕಾಯ್ತು. ಇದನ್ನ ಎತ್ತಿಸ್ಬಿಟ್ರೆ ನಮ್ಮನ್ನ ಹಾಂ, ನಾವು ಇದನ್ನೇ ನಂಬ್ಕೊಂಡಿರೋದು. ನಾವು ಇದನ್ನ ಬಿಟ್ಕೊಂಡ್ರೆ ಇನ್ನು ಯಾವ ಕೆಲಸನೂ ಜೀವನ ಮಾಡೋಕ್ಕಾಗಿಲ್ಲ ನಾವು.
ಹ್ಮ್ ಹ್ಮ್
ಅದೊಂದೇ ದಾರಿಯಪ್ಪ. ನಾವು ಮಕ್ಕ ಮರಿಯೆಲ್ಲ ಕರ್ಕೊಬಂದು ಪುಟ್ಬಾತಲ್ಲಿ ನಾವು ವಿಷ ಕುಡ್ಕೋಬೇಕಾಯ್ತದೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ ನಮ್ಮ ಕೈಲಿ. ಹ್ಞೂ ಹಾಂ, ಅದೇನೇ ಇದನ್ನೇ ನಮ್ಗೆ ಜೀವನ.
ಅಲ್ಲ, ನಗರ ಪಾಲಿಕೆಗೆ ಏನಾದರೂ ಮನವಿ ಮಾಡೋದಾದ್ರೆ ಏನು ಮಾಡ್ತೀರಾ ಮೇಡಮ್?
ಇಲ್ಲ ಇದನ್ನು ಎತ್ತಿಸ್ಬಿಟ್ಟು ಎಲ್ಲಾರ ಕೊಡ್ತೀವಿ ಅಂದರೆ ಜೀವನ ಮಾಡ್ತೀವಿ ಅಪ್ಪ ನಾವು.
ತಮ್ಮ ಹೆಸರು ಮೇಡಮ್?
ಮಾದೇವಿ ಅಂತ.
ಸಾಕು.
ಅಲ್ಲಿ ನಮ್ಮ ಅಜ್ಜಿ ಮಾರಿರೋದು, ಅಜ್ಜಿ ಮಾರಿ ತಾಯಿ ಮಾರಿ ಈಗ ನಾವು ಮಾರ್ತಾ ಇರೋದು.
ಹ್ಮ್
ಸರಿನಪ್ಪ, ನಾವು ಇದನ್ನೇ ನಂಬ್ಕೊಂಡಿರೋದು, ಇದರಲ್ಲೇ ಜೀವನ ಮಾಡ್ತಾ ಇರೋದು. ಹಿಂಗೆ ಮೂರು ಮೂರು ದಿನಕ್ಕೂ ಹಿಂಗೆ ಎತ್ತಿಸ್ತೀವಿ, ಹಿಂಗೆ ತುಂಬಾ ಹಿಂಸೆ ಕೊಟ್ಟು ತುಂಬಾ ನಮಗೆ ಹಿಂಸೆ ಆಯ್ತೈತೆ. ಇಲ್ಲಿ ಒಬ್ಬರು ಮಾಡೋ ತಪ್ಪಿಗೆ ಎಲ್ಲ ಅನುಭವಿಸ್ತಾ ಇದ್ದೀವಿ ನಾವು. ಇಲ್ಲಿ ಎತ್ತಿಸ್ಬಿಡಿದ್ರೆ ನಾವು ಇನ್ನೆಲ್ಲೋಗಿ ಜೀವನ ಮಾಡೋಣ? ನಮ್ಗೆ ಇನ್ನೆಲ್ಲೂ ಉದ್ಯೋಗ ಉದ್ಯೋಗ ಏನೂ ಇಲ್ಲ. ನಮ್ಗೆ ಇದೇ ನಾವೇ ನಾವು ಇದು ಅವಾಗಿಂದ ನಾವು ಇದೇ ಮಾಡ್ಕೊಂಬಂದಿರೋದು. ನಾವು ಇದನ್ನು ಬಿಟ್ಟರೆ ನಾವು ಯಾವ ಉದ್ಯೋಗನೂ ಮಾಡಿಲ್ಲ. ನಾವು ಇಲ್ಲೇ ವ್ಯಾಪಾರ ಮಾಡೋದು. ಎತ್ತಿಸಿ ಅಂದರೆ ನಾವು ಜನಗಳಿಗೆ ನಾವು ತೊಂದರೆ ಕೊಡ್ತಾ ಇದೀವ? ಓಡಾಡೋರು ನಾವೇನು ತೊಂದರೆ ಕೊಡ್ತಾ ಇದ್ದೀವಿ? ಓಡಾಡಬೇಡಿ ಅಂತ ಹೇಳ್ತಾ ಇದ್ದೀವ? ಈ ಅಂದರೆ ವ್ಯಾಪಾರದವ್ರನ್ನ ಸ್ವಲ್ಪ ನೀವು ಇಂಥದ್ದು ರೂಟಲ್ಲಿ ಇಷ್ಟು ಜಾಗದಲ್ಲಿ ಇಟ್ಕೋಬೇಕು ಅಂತ ನೀವೇನಾರ ಒಂದು ರೂಲ್ಸ್ ಮಾಡಬೇಕು. ಇಷ್ಟು ಜಾಗದಿಂದ ಮುಂದಕ್ಕೆ ಬಂದರೆ ನಾವು ಮಡಗ್ಸಲ್ಲ ಅಂತ ಏನಾರ ಒಂದು ಕಂಡೀಷನ್ ಕೊಡಬೇಕು. ನೀವು ಸುಮ್ಮನೆ ಎತ್ತಿಸ್ಬಿಟ್ರೆ ಯಾರೋ ಒಂದು ಒಬ್ರು ಮಾಡೋ ತಪ್ಪಿಗೆ ನೀವು ಎಲ್ಲರಿಗೂ ಶಿಕ್ಷೆ ಕೊಟ್ಟರೆ ಹೆಂಗೆ? ನಾವು ಇಲ್ಲೇ ಇದೇನೇ ನಂಬ್ಕೊಂಡು ನಾವು ಸಾಲಗಳು ಮಾಡ್ಕೊಂಡಿದ್ವಿ. ಮುನ್ಸಿಪಾಲ್ಟಿಯಿಂದ ಸಾಲಗಳು ಕೊಟ್ಟವ್ರೆ, ನಾವು ಸಾಲಗಳು ತೀರಿಸ್ಬಾರ್ದಾ? ಕಾರ್ಡ್ಗಳು ಮಾಡಿಕೊಟ್ಟವ್ರೆ, ನೀವು ಇಲ್ಲೇ ಕುತ್ಕೊಳ್ಳಿ ಅಂತ ಕಾರ್ಡ್ಗಳು ಮಾಡಿಕೊಟ್ಟವ್ರೆ. ಏನಕ್ಕೆ ಕಾರ್ಡ್ ಮಾಡಿಕೊಟ್ಟವ್ರೆ? ಕೊಡಿ ನಮಗೆ. ನಾವು ಅಂಗಡಿಗಳಿಗೆ ಬಾಡಿಗೆ ಕಟ್ತೀವಿ, ನಮಗೂ ಏನೈತೆ ಈಗ ಸಾವಿರಾರು ಜನ ಹೆಂಗೆ ಕಟ್ ಬಾಡಿಗೆ ಕಟ್ತಾಯಿದ್ರೆ ನಾವು ಹಂಗೆ ಕಟ್ತೀವಿ, ನಮಗೂ ಹಂಗೆ ಮಾಡಿಕೊಡಿ. ನೀವು ಫುಟ್ಪಾತವ್ರಿಗೂ ಒಬ್ರಿಗೂ ನ್ಯಾಯ, ಅಂಗಡಿಯವ್ರಿಗೂ ನ್ಯಾಯ ಅಂತಂದರೆ ಹೆಂಗಾಗುತ್ತೆ? ಹಂಗೆ ಮಾಡಿಕೊಡಿ ನಮಗೂ. ಇನ್ನೂ ದೊಡ್ಡದಾಗ ಈಗ ಆಗುತ್ತೆ, ಮಾಡಿಕೊಡಿ ನೀವು. ನಮಗೂ ಅಂಗಡಿಗಳು ಮಾಡಿಕೊಡಿ, ನಾವು ಬಾಡಿಗೆಗಳು ಕಟ್ತೀವಿ. ಅದೇ ಸರ್, ನಮ್ಮ ಜೀವನ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ ಸರ್. ಆ ಥರ ಮಾಡಿಬಿಟ್ರೆ ಆ ಥರ ಮಾಡಿಬಿಟ್ರೆ ನೆನ್ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮ ಮಕ್ಕಳು ನಾವೆಲ್ಲ ಹಸ್ಕೊಂಡು ಸಾಯ್ಬೇಕಾಗುತ್ತೆ ಅಷ್ಟೇ.